ಪಾಪಿಗಳೇ, ದುಷ್ಟರೇ, ನೀಚರೇ, ಅಧಮರೇ, ಕಪಟಿಗಳೇ,
ಬಾವ, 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 ಬಾವ,
ಜೀವಿ ಎಳೀತದ ನಿನಗೆ?
ಬಾವ ಬಾವ.
ಕಾಡಿನ ಪಶುಗಳು ನೀವು.
ಹೌದಾ?
ವಂಚನೆಯಿಂದ ಕಳ್ಳ ಹೆಜ್ಜೆಯನ್ನಿಡುತ್ತಾ ಎಲ್ಲಿಗೂ ಹೊರಟಿದ್ದೀರಲ್ಲ, ಯಾರು ನೀವು? ಎಲ್ಲಿಗೆ ಹೊರಟವರು?
ನಮ್ಮನ್ನ ನೋಡ್ಕೊಂಡು ಕಾಡ್ ಜನರು ಅಂತ ತಿಳ್ಕೊಂಡ್ರ?
ಎಂತ?
ಅಯ್ಯೋ,
ವೇಷದವರು ನಾವು ನಾಟಕ ಕೋಸುಗ ಬಂದಿಗೆವೋ, ವೇಷದವರು ನಾವು, ವೇಷದವರು ನಾವು ನಾಟಕ ಕೋಸುಗ ಬಂದಿಗೆವು, ನಾಟಕ ಕೋಸುಗ ಬಂದಿಗೆವು. ಈಶನ ಕತೆ ಶಬರಾರ್ಜುನ ಕಾಳಗ, ಈಶನ ಕತೆ ಶಬರಾರ್ಜುನ ಕಾಳಗ, ವಾಸಿಯು ನಾಳೆಯು ಪರ್ಣ ಕುಟೀರವು.
ದಿವಸ ಈ ವರ್ಷ ಅದೇ ಮಾರ್ರ, ನೀವೊಂದು ಮಾರ್ರ. ಈಗ ಅಂದ್ರೆ ಬೇರೆ ಹೇಳಿ ಅದೇ.
ವಾಸಿಯು ನಾಳೆಗೆ ದೇವಿ ಮಗಾತ್ಮೆಯೋ, ಈಶನ ಕತೆ ಶಬರಾರ್ಜುನ ಕಾಳಗ, ವಾಸಿಯು ನಾಳೆಗೆ ದೇವಿ ಮಗಾತ್ಮೆಯೋ, ವೇಷದವರು ನಾವು.
ಓಹೋ, ನಮ್ಮ ನೋಡ್ಕೊಂಡು ನೀವು ಕಾಡ್ ಜನರು ಅಂತ ತಿಳ್ಕೊಂಡ್ರ?
ಹೌದು.
ನೀವು ಅಂದ್ರೆ ಅಂತದ್ದ?
ಹಾ.
ಯಾರೇ ಎದುರಾಗಿ ಬಂದ್ರು ಅವರ ರೀತಿ ನೀತಿ, ಮಾತುಕತೆ, ವಸ್ತ್ರ ವಿನ್ಯಾಸ ಎಲ್ಲವನ್ನೂ ಗಮನಿಸಿ ಯಾರು ಏನು ಎನ್ನುವ ಹಾಗೆ ಅರ್ಥ ಮಾಡಿಕೊಳ್ತೇನೆ.
ಹ್ಮ್. ಹಾ. ಹ್ಮ್. ಹಾ. ಹ್ಮ್. ಅಂದ್ರೆ ನಮ್ಮ ಉಡುಗೆ ತೊಡುಗೆ ನೋಡಿಕೊಂಡು ನಾವು ಕಾಡು ಜನರು ಅಂತ ನೀವು ತಿಳ್ಕೊಂಡಿದ್ದೀರಿ.
ಹೌದು.
ಹೌದು.
ತಪ್ಪು ಅಲ್ಲ ಸ್ವಾಮಿ. ನೋಡಿ ಬಾವ,
ಭಾವನ ಯಾರಿಗೂ ಭಾವ ಹೇಳುವುದ ನೀನು?
ಅವನು
ಅಲ್ಲ ಅವ್ರ ಬಾವ.
ಅದಲ್ಲ ಪುಣ್ಯಾತ್ಮ, ನಾವು ಸಂಬಂಧದಲ್ಲಿ ಭಾವ ಭಾವ.
ಹಾ, ಸಂಬಂಧದ ಭಾವನ.
ಹೌದಾ?
ನಾ ನಿಮ್ ಹೆಸರೇ ಭಾವ ಅಂತ ತಿಳ್ಕೊಂಡೆ ಮಾರ್ರೆ.
ಯಾರಾದ್ರೂ ಹೆಸರು ಭಾವ ಅಂತ ಇಟ್ಕೊಳ್ತಾರ?
ಈಗ ಅಪ್ಪನಿಗೆ ಅಪ್ಪ ಅಂತ ಹೇಳುದು, ತಮ್ಮನಿಗೆ ತಮ್ಮ ಅಂತ ಹೇಳುದು, ಅಲ್ಲ ಅಣ್ಣಗೆ ಅಣ್ಣ ಅಂತ ಹೇಳುದು, ಹೆಸರು ಆಗಿರೋದಿಲ್ವಾ? ಅಪ್ಪಣ್ಣ, ಅಣ್ಣಯ್ಯ, ತಮ್ಮಣ್ಣಿ, ಅಣ್ಣಪ್ಪ, ಅಕ್ಕಮಕ್ಕ.
ಹೆಸರು ಬೇರೆ, ಆತ್ಮೀಯತೆಯಲ್ಲಿ ಕರೆಯುವ ಭಾವ ಅದು.
ಹಾ ಹಾ ಹಾ.
ನನಗೆ ನಿನಗೆ ಎಂಥದ್ದು ಆತ್ಮೀಯತೆ?
ಅಲ್ಲ, ನಂಗೆ ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ, ಅದು ಅದೇ ಹೆಸರು
ಮಹಾಮಂತ್ರಿ ಸೂರ್ಯಸೇನ.
ಸತ್ತ ಹಾಳಾಗಿ ಹೋಗ್ಲಿಕ್ಕೆ.
ಏ ನನಗೆ ಹೇಳುವುದ?
ಹಾ, ನಿಮ್ಗಲ್ಲ, ನನ್ನ ಬುದ್ಧಿನ ಬೈಕೊಳ್ತಾ ಇದ್ದೆ.
ಹಾ.
ನಿಮ್ ಹೆಸರು ಕೇಳಿದ್ದೇವೆ, ಆದ್ರೆ ನಿಮ್ಮ ನೋಡುವಂತ ಭಾಗ್ಯ ನಮಗೆ ಸಿಗ್ಲಿಲ್ಲ ಆಗಿತ್ತು. ಇವತ್ತ ಭಾಗ್ಯ ಸಿಕ್ಕಿತ್ತು, ನಾವೇ ಧನ್ಯರು ಅಂತ ತಿಳ್ಕೊಳ್ತೇವೆ.
ಸೂರ್ಸೇನ ಅಂದ್ರೆ ಯಾರು?
ನಿನ್ನ ಅಜ್ಜ.
ಸೂರ್ಸೇನ ಮೀನಾಕ್ಷಿ ಅಜ್ಜಯ್ಯ.
ಸೂರ್ಯಸೇನ.
ಅದು ಸರಿ ಸ್ವಾಮಿ, ನೀವು ತಿಳ್ಕೊಂಡ ಹಾಗೆ ನಾವು ಕಾಡವರಲ್ಲ.
ಹಾ, ಅದೇ ಅದೇ ನಮ್ಮ ಮತ್ತೆ ಹಾ
ಇದೇನು ತಿಳ್ಕೊಂಡ್ರಿ? ಇದು ವೇಷ ಸ್ವಾಮಿ.
ಯಾರಿಗೂ ಮೋಸ ಮಾಡುವುದಕ್ಕ
ಎಂತ ಮಾತಾಡ್ಬಿಟ್ರಿ.
ಅಂದ್ರೆ?
ಎಷ್ಟು ವರ್ಷ ಆಯ್ತು ವೇಷ ಮಾಡ್ತಿದ್ದೆ, ಇವತ್ತಿನವರೆಗೆ ಒಬ್ಬ ಮಗನಿಗೆ ನಾನು ಮೋಸ ಮಾಡ್ದವ.
ಹೌದಾ?
ಹೊಟ್ಟೆ ಪಾಡಿಯಾಗಿ ವೇಷ ಮಾಡ್ತಿದ್ದೆ ಬಿಟ್ರೆ ಇವತ್ತಿನವರೆಗೆ ಯಾರಿಗೂ ಮೋಸ ಮಾಡ್ಲಿಲ್ಲ ಸ್ವಾಮಿ.
ಪಾಪ.
ಪಾಪ ಪಾಪ.
ಅಂದ್ರೆ ನಾವು ನಾಟಕದವರು ಸ್ವಾಮಿ, ನಾಟಕದವರು,
ನೀವು
ನೀವೀಗ ಹೌದಾ?
ನಾಟಕ ಮಾಡ್ತಾ ಇದ್ದೇವೆ, ನಿಮ್ಗೆ ಗೊತ್ತಾಗ್ಲಿಲ್ಲ ಅಷ್ಟೇ.
ಹಾ ಹಾ.
ಏ ನಾಟಕ ತಂಡದವರು ಅಂತ ಹೇಳ್ತಾ ಇದ್ದೀರಿ.
ಹೌದು,
ತಂಡ ಅಂದ್ರೆ ಒಂದು 10-15 ಜನ ಇರ್ಬೇಕು.
ಅಂದ್ರೆ ನಾವು ಇಬ್ಬರೇ ಇದ್ದೇವೆ ಅಂತಲ್ವಾ?
ಮತ್ತೆ
ತಂಡ ಆಗೋದು ಹೇಗದು?
ನಮ್ಮದೇನು ಬೀದಿ ನಾಟಕವಾ?
ಮತ್ತೆಂತ?
ಹಾಗಲ್ಲಪ್ಪ, ನಾವಿಬ್ಬರೇ ಅಲ್ಲ,
ಮತ್ತೆ
ಹಾ,
ಒಟ್ಟು ನಮ್ಮಲ್ಲಿ 26 ಜನ ಇದ್ದೇವೆ ಕಲಾವಿದರು.
26 ಜನ, ಇನ್ನು 24 ಜನ ಎಲ್ಲಿ?
ಹೌದು, ಬರ್ತಾರೆ.
ಎಷ್ಟೊತ್ತಿಗೆ?
ಅದು ಹೇಳಲಿಕ್ಕೆ ಆಗುದಿಲ್ಲ.
ಯಾಕೆ?
ಅಂದ್ರೆ ಮೊದ್ಲೆಲ್ಲ ಬರ್ಲಿಕ್ಕೆ ವ್ಯವಸ್ಥೆ ಇರ್ಲಿಲ್ಲ, ಒಂದೇ ಗಾಡಿ ಎಲ್ಲ ಅದ್ರಲ್ಲೇ ನೇತಾಡ್ತಾ ಬರ್ಬೇಕಿತ್ತು.
ಹಾ
ಈಗ ಅಲ್ಲ, ಈಗ ಎಲ್ಲರ ಹತ್ರ ಗಾಡಿ.
ಹಾ ಹಾ ಹಾ.
ಹಾಗಾಗಿ ಅವ್ರವ್ರ ಸಮಯಕ್ಕೆ ಅವ್ರು ಬರ್ತರು, ಮುಗಿಸ್ತರು, ಹೋಗ್ತಾ ಇರ್ತರು.
ಹೌದಾ?
ಹಾ, ಉದಯ್ ಬಂದ, ನಿಲ್ಲಿಸ್ದ, ಪುಸ್ತಕ ಮುಗಿಸ್ದ, ಹೋದ. ಹಾ, ಸುದಿ ಬಂದ, ಪಿರ್ರ ಬಂದ, ಬದಿಗಿತ್ತ ಮುಗಿಸ ಹೋದ, ಮೂಡ್ಕೊಂಡು ಎಳ್ಕೊ ಬರ್ತಿರ್ತ.
ಹಾ.
ಹಾಗಾಗಿ ಅವ್ರ ಕೆಲಸ ಮುಗಿತಾ ಹೋಗ್ತಾ ಇರ್ತರು.
ಅಲ್ಲ, ಅವ್ರ ಹತ್ರ ಎಲ್ಲ ಗಾಡಿ ಉಂಟು, ನಿನ್ನೆಲ್ಲ ಗಾಡಿ ಇಲ್ವೇನಾ?
ನನ್ನ ಹತ್ರ ಗಾಡಿ ಇತ್ತ, ಸಾಲ ಮಾಡಿ ತಗೊಂಡಿದೆ.
ಹಾ.
ಆದ್ರೆ ನಾನು ದೂರ ಆದ್ರೆ ತಗೊಂಡು ಹೋಗುದಿಲ್ಲ, ಪೂರೈಸುವುದಿಲ್ಲ.
ಯಾಕೆ?
ಅದಕ್ಕೆ ದೂರ ಆದ್ರೆ ನಾ ಬೇರೆಯವ್ರ ಗಾಡಿಗೆ ಹೋಗುವುದು.
ಹಾ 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 ಹಾ.
ಬುದ್ಧಿವಂತ ಅವ.
ಹಾಗೆ ಹಾಗೆ ಮತ್ ನಮಗ್ ಗೋಳು, ನಾವು ಗಾಡಿ ತಂದು ಬೇಗ ಬಂದ್ರು ಪ್ರಯೋಜನ ಇಲ್ಲ, ಬೇಗ ಹೋಗ್ಲಿಕ್ಕೆ ಆಗುದಿಲ್ಲ.
ಯಾಕೆ? ಓಹೋ.
ಒಂದ್ ಸರ್ತಿ ಪ್ರವೇಶ ಆಯ್ತಾ ಬೆಳಗಾದ್ಮೇಲೆ ಹೋಗ್ಬೇಕು.
ಮಂಗಲಂ ಮಂಗಲಂ.
ನಮ್ಮ ಗೋಳು ಎರಡು ಸುಖ ಇಲ್ಲ. ಹಾ
ಹಾ ಹಾ ಹಾ ಹಾ
ಅಡ್ಡಿಲ್ಲ,
ಹಾ
ಹಾ.
ಹೊಣೆಗಾರಿಕೆ ಹೆಚ್ಚಿರ್ಬೇಕು ಅವನಿಗೆ.
ಹಾ ಹಾ.
ಬಾವಾ, ನಿಮಗ್ ವಿಷಯ ಗೊತ್ತಿಲ್ಲ, ಅವನಿಗೆ ಹೊಣೆಗಾರಿಕೆಗೂ ಹೆಚ್ಚುಂಟು, ಸಂಬಳವೂ ಹೆಚ್ಚುಂಟು ಅವನಿಗೆ. ಅವ ಸಾಮಾನ್ಯ ದೂತನಲ್ಲ ಅವ.
ಹೌದಣ್ಣ?
ಸಂಬಳ ಉಂಟಪ್ಪ, ಇಲ್ಲ ಅಂತ ಹೇಳುದಿಲ್ಲ, ನಂಗೆ ತೃಪ್ತಿ ಉಂಟು ಅದ್ರಲ್ಲಿ. ಆದ್ರೆ ಬೇಸರ ಎಂತ ಗೊತ್ತುಂಟ,
ಎಂತ
ಏನ?
ನನಕ್ಕಿಂತ ಹೆಚ್ಚು ಸಂಬಳ ಅವ ಮಾಡ್ಕೊಂಡು ಸತ್ತಲ್ಲ ಮಾರ್ರೆ ಈ ವರ್ಷ.
ಅವ ಅಂದ್ರೆ?
ನನ್ನಿಂದ ಕೆಳಗೋಗ್ಬಿದ್ದ ಅವ ಒಳ್ಳೆ ಸಂಬಳ ಮಾಡ್ಕೊಂಡ ಈ ವರ್ಷ.
ಹೌದಾ?
ನಾನು ಬಾಯಿ ಕಟ್ಟಿ ಹಾಕಿ ಮಾತಾಡುದಿಲ್ಲ ಮಾರ್ರೆ, ಈ ವರ್ಷ ಸಂಬಳ ಕೊಟ್ಟ ಮಾಡ್ಕೊಂಡ್ಬಿಟ್ಟ.
ಅಲ್ಲ, ಹೀಗೂ ಇರಬಹುದು.
ಹಾ
ಸಂಬಳ ಹೆಚ್ಚು ಕೊಡುವಾಗ ಅವನಿಗೆ ಕೆಲಸವೂ ಹೆಚ್ಚಿರಬಹುದು.
ಹಾ.
ಮತ್ತೆ
ಅಲ್ಲ, ಕೆಲಸ ಹೆಚ್ಚು ಇಲ್ದಿದ್ರು ಅವ ಹೇಳ್ಕತಿರ್ತ, ಈ ವರ್ಷ ಅವಂದೇ ಅಂತ ಇಲ್ಲ, ನಂದೇ ಹೊಡ್ತ ಈ ವರ್ಷ ಅಂತ.
ಏನು
ಹೌದಾ? ಹಾ ಹಾ ಹಾ
ಹೌದೌದು,
ತೊಂದರೆ ಇಲ್ಲ, ಹೇಳ್ಕೊಂಡು ತಿರುಗ್ಲಿ.
ಹೇಳ್ಕೊಳ್ಳಿ. ಎಲ್ಲಿಯಪ್ಪ ಯಾರು ಹುಡುಗನ?
ಹೊಂದಾಣಿಕೆ ಹೇಗುಂಟ?
ಹುಡುಗ ಒಳ್ಳೆವ,
ಹೌದಾ?
ಹಾ.
ಮಾತಿಲ್ಲ, ಪ್ರಶ್ನೆ ಇಲ್ಲ, ಬಹಳ ಒಳ್ಳೆವ, ಒಳ್ಳೆ ಹೊಂದಾಣಿಕೆ ಉಂಟು.
ಹೇಳ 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 ಹೇಳ. ಹಾ
ಅವನಿಗೆ ಏನೇ ಯಾರೇ ತಂದು ಕೊಡ್ಲಿ, ನನಗೊಂಚೂರು ಕೊಡದೆ ಅವನು ತಿನ್ನೋದಿಲ್ಲ.
ಹಾ
ಆ ಮಟ್ಟಿಗೆ ಅಡ್ಡಿಲ್ಲ.
ನಾನು ಏನೇ ತಂದಿಡ್ಲಿ ನನ್ನ ಹತ್ರ ಹೇಳ್ದೆ ತಗೊಂಡು ಹೋಗ್ತಿರ್ತ.
ಹಾ. ಅದು ಹೊಂದಾಣಿಕೆ ಒಳಗೆ ಬಂತೇನೋ ಬಹುಶಃ.
ಹಾ, ಎರಡು ಉಂಟು.
ಹಾ, ಏನು
ಅದು ಒಂದು ಸ್ವಾಮಿ, ನಾವು ಇವತ್ತು ಇಲ್ಲಿ ಆದ್ರೆ ನಾಳೆ ಮತ್ತೊಂದು ಕಡೆ.
ನಾಳೆ ಬೇರೆ.
ಹೌದು, ಇವತ್ತು ನಮ್ಮ ಕತೆ
ಹಾ,
ಹಾ.
ಶಬರಾರ್ಜುನ.
ಯಾವುದು?
ಶಬರಾರ್ಜುನ ಅವ್ರ ಮನೇಲಿ ಮಲ್ಕೊಂಡಿದ್ರು.
ಶಬರಿಯಲ್ಲಿ ಇದ್ರೆ
ಏ ಶಬರಾಯರ ಅಲ್ವ?
ಶಬರ. ಹಾ
ಅರ್ಜುನ ಪ್ರಸಂಗವೇ ಉಂಟು ಅದು.
ಹೌದೌದು.
ಹೌದಾ?
ನನ್ನದ್ದು ಅರ್ಜುನ.
ಅರ್ಜುನ.
ಹೌದು.
ಅವಳದ್ದು?
ಶಬರಿ.
ಹಾ, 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 ಹಾ. ಇದು ಇವ.
ಆ ಪ್ರಸಂಗದಲ್ಲಿ ಶಬರಿ ಬರುವುದೇ ಇಲ್ಲ, ಹೇಳ್ದೆ ಗೊತ್ತಿಲ್ಲ ಪಾಪ ಮಕ್ಕಳಿಗೆ. ನಾಳೆ ನಾಳೆ ಬೇರೆ ಊರು, ಪ್ರಸಂಗ ಬೇರೆ.
ನಾಳೆ. ಯಾವ ಪ್ರಸಂಗ?
ನಾಳೆ ದೇವಿ ಮಹಾತ್ಮೆ.
ದೇವಿ ಮಹಾತ್ಮೆ.
ಹೌದು.
ಅವಳದೆಂತ ವೇಷ?
ಏ, ಇವಳು ದೇವಿ.
ಹೌದಾ?
ಈಗ ಒಳ್ಳೆ ದೇವಿ ಮಾಡ್ತಾಳೆ ಅವಳು.
ಹೌದಾ?
ಕೈ ಕೈಯಲ್ಲಿ ಉದ್ದುದ್ದ ಇತ್ತಲ್ಲ, ಆ ಕೈಯಲ್ಲಿ ಕಟ್ಟರೆ ಚಂದ ಕಾಣ್ತದೆ.
ಹಾ, ಹಾ.
ಕೆಲವರು ನೋಡ್ಬೇಕು, ಕೈ ಕಟ್ಟಿದ್ಮೇಲೆ ಕುತ್ತಿಗೆ ಹುಗಿದು ಹೋಗುದು. ಮಗನೇ ಬ್ರಹ್ಮ, ಅಯ್ಯಪ್ಪ. ಮಗನೇ ವಿಷ್ಣು, ಅಯ್ಯಪ್ಪ. ಹಿಂಗಾಗ್ತದೆ. ಇವಳು ಹಾಗಲ್ಲ, ಉದ್ದ.
ಅವಳದ್ದು ದೇವಿ.
ದೇವಿ.
ಶ್ರೀಯುತ, ನಿಮ್ಮದೆಂತದ್ದು?
ದೇವೇಂದ್ರ.
ಬೆಳಗಾವಿ ತನಕ ಆರತಿ ಬಟ್ಲೆ ಹಿಡಿದು ತಿರ್ಗಾಡುದು ನೀವು.
ಏನ್ ಮಾಡುದು, ದೇವಿ ಕಡೆಗೆ ತಿರ್ತಿದ್ದಲ್ಲ, ಆರತಿ ಆಗ್ತಾ ಉಂಟು ನಂಗೆ ಈಗ.
ಹಾ, ಹಾ.
ಹಾಗೆ ದಿವಸಕ್ಕೊಂದು ಊರು, ಅದೊಂದು ಸಮಸ್ಯೆ ಆಯ್ತು.
ಏನು?
ದೇವಿ ಮಾತ್ಮೆ ಪ್ರಸಂಗ ಇರ್ತದೆ, ಹೌದು ಮಾರ್ರೆ. ಅಣ್ಣ ಮಾಡುವ ಕೈ ಕೊಟ್ಟಲ್ಲ, ಎಂತ ಮಾಡುದು ಅಂತ ಗೊತ್ತಾಗುದಿಲ್ಲ ನಂಗೆ.
ನಾಳೆಗ?
ಒಂದು ಮರ್ಯಾದೆ ಉಳಿಸ್ತಾರ ಯಾರಾದ್ರೂ ಇದ್ರೆ ನಿಮ್ಮಲ್ಲಿ?
ಕೊಂಡ್ ಮಾಡ್ಲಿಕ್ಕೆ ಜನ ಇಲ್ವೇ ಈಗ?
ಹೌದೌದು.
ಹಾ, ಹಾ. ಬಾಬಾ, ಇವನು ಕೊಂಡ ಮಾರ.
ಎಂತ?
ಮಾಡುವನೇನ?
ನಿಮ್ ಲೆಕ್ಕ ಅವ್ರು ಕ್ವಾಣ ಮಾಡ್ಲಿಕ್ಕಿದ್ದವ್ರ? ಅವ್ರು ನೋಡಿದ್ರೆ ಕ್ವಾಣ ಅಪ್ಪನ ಮಾಡ್ಬೋದು.
ಎಂತದ?
ವೀರ ವಿದ್ಯುನ್ಮಾಲಿ.
ಹಾಗೆ ಯೋಚನೆ ಮಾಡಿ.
ಹಾ. ಹಾ.
ನಾಳೆಗೆ ಒಂದ್ ದಿವಸಕ್ಕಲ್ಲ.
ಒಂದ್ ದಿವಸ ಮಟ್ಟಿಗೆ.
ನಾನು ವ್ಯವಸ್ಥೆ ಮಾಡ್ತೇನೆ.
ಹಾ, ನಂಗೆ ವಿಶ್ವಾಸ ಆಯ್ತದು.
ನಮ್ಮಲ್ಲಿ ಯಾವುದಕ್ಕೂ ಪ್ರಯೋಜನ ಇಲ್ಲದೆ ಇದ್ದ, ತೆಗೆದಾಕ್ತವ ಒಬ್ಬ ಇದ್ದ.
ಹೌದು. ಹೌದು.
ಅವನನ್ನು ಕರ್ಕೊಂಡು ಹೋದ್ರೆ ನಾಳೆ ಒಂದ್ ದಿವ್ಸಕ್ಕೆ ತೊಂದ್ರೆ.
ಹಾ. ಹೌದಾ?
ಹೌದು.
ಯಾರ?
ಇವನೇ.
ಅಲ್ಲ, ಅವ್ರು ಬಂದ್ರೆ ಕ್ವಾಣನ್ ಮಾಡಿದ್ರೆ ಕೋಡ್ ಕಟ್ಟುದೇ ಬೇಡ, ಮೀಸೆ ಕ್ವಾಣ ಕೋಡ್ ಇದ್ದಾಗಿತ್ತು ಅವ್ರಿಗೆ.
ಯಾಕೆ?
ವಿನೋದಕ್ಕಾಗಿ ಹೇಳಿದ್ದು.
ಹಾ.
ಇದು ಅವನಿಗೂ ಕಲೆಯ ಮೇಲೆ ಆಸಕ್ತಿ ಉಂಟು.
ಹೌದಾ?
ನಿಮ್ಗೆ ವಿಷಯ ಗೊತ್ತಿಲ್ಲ, ನಾನು ಬರೆಯವನೇ.
ಹಾ. ನೀವು ಕುರ್ತರು.
ನೀವು ಕೆತ್ರು.
ಕೆರ್ತರು.
ಈಗೆಲ್ಲ ಬರ್ದು ಬರ್ದು ಅಟ್ಟದ ಮೇಲೆ ಇಟ್ಟಿದ್ದೇನೆ.
ಅಲ್ಲ, ಕೆರ್ತ್ರ ಮೇಲೆ ಕಾಟ ಮೇಲೆ ಇಳುವುದೇ ಅದು.
ಹೌದು, ಒಂದು ಪ್ರಯೋಗ ಮಾಡ್ತೀರಾ?
ಈ ವರ್ಷ ಬೇಡ.
ಒಳ್ಳೇದೊಂದು ಕತೆ ತಗೊಳ್ಳಿ.
ಅಲ್ಲ, ಕತೆ ಯಾವ್ದು ಉಂಟು ಹೇಳಿ.
ಕತೆಯ?
ಹೌದು.
ಎಲ್ಲಿ ಕಂಡ್ರು ಹಿಂಗೆ, ಹಿಂಗಂದ್ರೆ ಹೆಂಗೆ?
ಹಿಂಗಂದ್ರೆ ಹೆಂಗೆ ಹೆಂಗೆ?
ಅದು ಹೆಂಗೆಂಗೋ ಬಿಡ.
ಹೆಂಗೆ ಹೆಂಗೋ.
ಇದ
ನೀವು ಕತೆ ತಕೊಂಡ್ರೆ ನಾವು ಹೆಂಗೆ ಹೆಂಗೋ.
ಒಂದು ಪ್ರಯೋಗ.
ಬರುವ ವರ್ಷ ಮಾಡು, ಈ ವರ್ಷ ಬೇಡ.
ಬೇಡ ಬೇಡ ಬೇಡ.
ಈ ವರ್ಷ. ಹಾಗಾಗಿ ನಿಮ್ಮಲ್ಲೊಂದು ಅವಕಾಶ ಕೊಟ್ರೆ ಇವತ್ತೊಂದು ಕಾರ್ಯಕ್ರಮ ಇಲ್ಲಿ ಕೊಟ್ಟು ನಾಳೆ ಬೇರೆ ಕಡೆ ಹೋಗ್ಬೇಕು ಅಂತ ಮಾಡಿದ್ದೇವೆ.
ಹಾ.
ಬರ್ತೇವೆ ಸ್ವಾಮಿ.
ನೀವು
ಕಲಾವಿದರು.
ಕಲಾವಿದ.
ಕಲಾವಿದ.
ಹೌದು.
ಯಾರಿಗೆ ಹೇಳೋದು? ಏನು ಅರ್ಥ ಆಗುದಿಲ್ಲ ಅಂತ ಮಾಡ್ಕೊಂಡ್ಯಾ?
ಹೌದು.
ನಿಮ್ಮಂತ ಸಾವಿರ ಜನರನ್ನ ನೋಡ್ದವ ನಾನು.
ಹಾ, ಹಾ.
ಏಯ್, ಹ.
ಹಾ.
ಏನು ಎನ್ನುವುದು ಇವ್ರಿಗೆ ಗೊತ್ತಿಲ್ಲ.
ಓ, ಇಲ್ಲಪ್ಪ.
ಕೇವಲ ವಾಸನೆ.
ಕೇವಲ ಹ.
ವಾಸನೆಯಿಂದ ಯಾರು ಏನು ಅಂತ ಎನ್ನುವ ಹಾಗೆ ಕಂಡುಹಿಡಿತೇನೆ.
ಗೊತ್ತುಂಟಾ?
ಹಾ.
ಮೊದ್ಲಿಂದನೂ ಹಾಗೆ ನನ್ನ ಭಾವ.
ಹಾ.
ಇಷ್ಟು ಸಣ್ಣ ವಾಸನೆ ಬಂತ ಅಲ್ಲಿಂದ ಪ್ರಾರಂಭ ಮಾಡಿದ್ರು ಮೂಸ್ಲಿಕ್ಕೆ. ಒಳ್ಳೆ ಮೂಸ್ತ್ರಿ ಇವ್ರು.
ಅಲ್ಲ, ವಾಸನೆಯನ್ನು ಹಿಡಿಯುವಂತ ಶಕ್ತಿ ಇವರಿಗಿರ್ಬೋದು, ಆದ್ರೆ ಏನೇ ಹೇಳಿ ಮೂಸುದ್ ನೀವೇ ಚಂದ.
ಈ ಸಾಯನೇ.
ಅಲ್ಲ ಅಲ್ಲ.
ಆ ನಾಮದ ನೈಜತೆ ಉಂಟು ನೋಡಿ, ಮೋಸ್ಕೊಂತ ಹೋಗುವುದು ಆ ಕಲ್ಪನೆ ಬರ್ತಾ ಉಂಟಾಗಿ ಈಗ.
ಯಾರು ಏನು ಎನ್ನುವುದನ್ನು ನೆಟ್ಟ ನೋಟದಿಂದ ಒಂದೇ ದೃಷ್ಟಿಯಲ್ಲಿ ಅರ್ಥ ಮಾಡಿಕೊಳ್ಳಬಲ್ಲೆ.
ಅಂದ್ರೆ
ಯಾರು ಏನು ಎನ್ನುವ ಹಾಗೆ ನಿಜವಾಗಿ ಹೇಳಿದ್ರೆ ಸರಿ, ಇಲ್ಲದೇ ಇದ್ರೆ ಶಿಕ್ಷೆ.
ಯಾಕೆ ಸಿಟ್ಟಾಗುತ್ತೀರಾ?
ಕೆರಳಿ ನುಡಿಯುವುದೇಕೆ ನೀವು ಜ್ಞಾನಿಯಲ್ಲವೇ? ಧರಣಿ ದೇವಿ ಉಟ್ಟ ಸೀರೆ ಕಾಡದಲ್ಲವೇ? ಹರಿವ ನೀರು ಬಿಸಿಲು ಗಾಳಿ ಭೇದ ಎಲ್ಲಿದೆ? ಮರೆತು ದೇಶ ಕಾಡು ನಾಡು ಬೇರೆಯ ಬೇಕಿದೆ, ಭೇದವೆಲ್ಲಿದೆ?
ಕಾಡಿನವರು ಕಾಡಿನವರು ಅಂತ ನೀವು ಕಾಡುವುದಕ್ಕೆ ಮುಂದಾಗುತ್ತಾ ಇದ್ದೀರಾ.
ಬಿಟ್ಟೇನು?
ಅಕ್ಕಿಯ ಪಾತ್ರೆಯಲ್ಲಿ ಒಂದು ಕಲ್ಲುಂಟು ಎನ್ನುವ ಕಾರಣಕ್ಕಾಗಿ.
ಎಲ್ಲವನ್ನು ಕೊಲ್ಲಂತ ಹೇಳಲಿಕ್ಕೆ ಆಗುದಿಲ್ವಲ್ಲ ಸ್ವಾಮಿ.
ಕಾಡಿನಲ್ಲಿರುವವರೆಲ್ಲರೂ ಕೆಟ್ಟವರಲ್ಲ, ಊರಿನಲ್ಲಿರುವವರೆಲ್ಲರೂ ಒಳ್ಳೆಯವರಲ್ಲ.
ಎಲ್ಲ ಕಡೆ ಇದ್ದದ್ದೇ.
ಕಾಡಿನವರಿಂದ ಎಷ್ಟು ಪ್ರಯೋಜನ ಉಪಕಾರವನ್ನು ನೀವು ಪಡಿಲಿಕ್ಕಿಲ್ಲ ಹೇಳಿ. ಉರಿಯುವ ಬೆಂಕಿಗಾಗ್ಲಿ, ಹರಿಯುವ ನೀರಿಗಾಗ್ಲಿ, ಬೀಸುವ ಗಾಳಿಗಾಗ್ಲಿ ಕಾಡು ನಾಡು ಎನ್ನುವ ಭೇದ ಇಲ್ಲ.
ಇಲ್ಲ.
ಮನುಜರಾದಂತ ನಾವು ದ್ವೇಷವನ್ನು ಕಟ್ಟಿಕೊಂಡು ಬದುಕುವುದು ಸರಿಯೇ ಹೇಳಿ? ದ್ವೇಷವನ್ನು ಮರೆತು ಬಿಡಿ.
ಒಳ್ಳೆ ಮಾತಾಡ್ತಾಳೆಪ್ಪ.
ಹೌದು ಬಾವ.
ಇಷ್ಟು ಸಣ್ಣ ವಯಸ್ಸಿನಲ್ಲಿ ಎಷ್ಟೆಲ್ಲ ತಿಳುವಳಿಕೆ ನೋಡು.
ಹ? ಛ ಛ ಛ ಛ ಛ.
ಕಾಡಿನಿಂದ ನಾಡಿಗಾಗುವಂತಹ ಪ್ರಯೋಜನಗಳೇನು, ಕಾಡಿಗೂ ನಾಡಿಗೂ ಇರುವ ನಂಟೇನು,
ಹ್ಮ್. ಓಹೋ.
ಎಷ್ಟು ಚೆನ್ನಾಗಿ ಹೇಳಿಬಿಟ್ಟೆ ನೀನು. ಇದೆಲ್ಲ ನನಗೆ.
ನಿಮಗೆ.
ಸೊಕ್ಕಿನ ಮಾತುಗಳೇಕೆ?